ಬರ್ಡ್ಸ್ ನೋಡ್ರಿ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದಾರ ನೋಡಿ, ಬಹಳ ಖುಷಿ ಆಗುತ್ತೆ ಫ್ರೆಂಡ್ಸ್ ನನಗೆ. Hi everyone, welcome back to my channel ashfaknaseemfamilyvlogsನ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮಾಡಿದರೆ ಬರೋದು ನೋಟಿಫಿಕೇಷನ್ ನಿಮ್ಗೆಲ್ಲರಿಗೂ ಸಿಗ್ತಾ ಇರುತ್ತೆ, ಬೆಲ್ ಐಕನ್ಗೆ ನೀವು ಕ್ಲಿಕ್ ಮಾಡಿದರೆ. ಓಕೆ ಫ್ರೆಂಡ್ಸ್, ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೂ ಡೇಸ್ ಅಂತೂ ಅಲ್ಲೇ ತವ್ರ ಮನೆದು ಬ್ಲಾಗ್ ಸಿಕ್ತು. ಅಂದರೆ ನಂದು ಒಂದು ದಿನ ರಜೆ ಇತ್ತು ಮಕ್ಕಳದು, ಹಾಗಾಗಿ ಅಲ್ಲಿ ಹೋಗಿ ಬಂದ್ವಿ. ಹೋಗಿ ಬಂದಿಂದ ನಾನು ಎಲ್ಲರೂ ಅಲ್ಲಿಂದ ನನ್ನ ಮಮ್ಮಿ ರೆಸಿಪಿ ಮಾಡೋದು ಎಲ್ಲ ಮಾಡೋದು ನಾನು ತೋರಿಸಿದೆ. ಮತ್ತೆಲ್ಲನೂ ಎಷ್ಟು ಚಲೋ ಪ್ರೀತಿ ಕೊಟ್ರಿ ಅದು ಎಲ್ಲ ವಿಡಿಯೋಸ್ ನೋಡಿ. ಮತ್ತು ನಿಮ್ಮದು ಒಳ್ಳೆ ಕಾಮೆಂಟ್ ನೋಡಿ ನನಗೂ ಭಾಳ ಖುಷಿ ಆಯಿತು. ನಮ್ಮ ಮಮ್ಮಿ ಮಾಡಿದ ಎಲ್ಲ ಚೋಂಗೆ ರೆಸಿಪಿ ಎಲ್ಲರಿಗೂ ಇಷ್ಟ ಆಯ್ತಂತೆ. ಎಲ್ಲರೂ ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ, ನನಗಂತೂ ಭಾಳ ಖುಷಿ ಆಯಿತು. ನಮ್ಮ ಮಮ್ಮಿಗೆ ಎಲ್ಲರೂ ಹೇಳಿದ್ರಿ, ನಿಮ್ಮ ಮಮ್ಮಿ ಮಾಡಿದ್ದು ಎಷ್ಟು ಚೋಂಗೆ ಎಷ್ಟು ಸೂಪರಾಗಿ ಮಾಡಿದ್ರು ಅಂತ ಹೇಳಿ. ಎಲ್ಲರಿಗೂ thanks ರೀ ಫ್ರೆಂಡ್ಸ್. Thanks ಹೇಳೋದು ಶಬ್ದ ಒಂದು ಚಿಕ್ಕದಾಗಿರ್ತ, ಬಟ್ ಎಲ್ಲರಿಗೂ ಹೃದಯದಿಂದ ಎಲ್ಲರಿಗೂ thanks ರೀ. ಇಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ, ಎಲ್ಲರೂ ಕಾಮೆಂಟ್ ಮಾಡಿದ್ರಿ, ಭಾಳ ಭಾಳ thanks ಎಲ್ಲರಿಗೂ. ಇದೇ ಥರ ಕಮೆಂಟ್ ಮಾಡ್ತಾಯಿರ್ರಿ, ಸಪೋರ್ಟನ್ನು ಮಾಡ್ತಾಯಿರ್ರಿ. ನನ್ನ ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರಿಗೂ ಪ್ಲೀಸ್ ಶೇರ್ ಮಾಡಿರಿ ಎಲ್ಲರಿಗೂ. ಓಕೆ ಫ್ರೆಂಡ್ಸ್, ಮತ್ತು ಇವತ್ತು ಟೈಟಲ್ ಹಾಕಿ ನಿಮ್ಗೆ ನೋಡಿ ಸ್ವಲ್ಪ ಗಾಬರಿ ಆಗಿರ್ಬೋದು. ಅದು ಮುಂದೆ ನೋಡಿರಿ, ನನಗೂ ಗಾಬರಿ ಆಯಿತು. ಅದು ನೋಡಿ ನೀವೇ ನನಗೆ ಹೇಳ್ತೀರಿ ಈ ಥರ ಇರ್ತಾರ ಜನ ಅಂಥೇಳಿ ಈಗಿನ ಕಾಲದಲ್ಲಿ ಅಂಥೇಳಿ. ಈಗ ನೋಡಿರಿ, ಅದು ಟೈಟಲ್ ಹಾಕಿನಲ್ಲ, ಅದ್ರ ಮುಂದೆ ನಾನು ಏನು ಅನ್ನೋದು ಹೇಳ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಈಗ ಬ್ಲಾಗ್ ಮಾಡಬೇಕಂದ್ರೆ ಈಗ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಸ್ವಲ್ಪ ಜಲ್ದಿನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಅದೆಲ್ಲ ಮನೆ ಕೆಲಸ ಎಲ್ಲ ಮಾಡ್ಬೇಕಲ್ರಿ, ಮಾಡೋದಷ್ಟ್ರಿಗೆ ಇಷ್ಟ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಈಗ ನಾನು ಮೊದಲು ನಾನು ನಾಲ್ಕು ಗಂಟೆಗೆ ಆ ಥರ ಶೇರ್ ಮಾಡ್ತಾಯಿದ್ದೆ, ಬ್ಲಾಗ್ ಹಾಕ್ತಾಯಿದ್ದೆ. ಬಟ್ ಈಗ ನಾನು ಸ್ವಲ್ಪ ಟೈಮಿಂಗ್ ಸ್ವಲ್ಪ ಚೇಂಜ್ ಆಗಿದೆ ನಂದು blogging ಟೈಮು. ಅದು ಮಧ್ಯಾಹ್ನ ಹಾಕ್ಬೋದು, ನೋಡ್ಬೋದು. ನಾನು ಯಾವ ಥರ ಟ್ರೈ ಮಾಡ್ತೀನಿ ಅಂದರೆ ಆದಷ್ಟು ನೀವು ಎಲ್ಲರಿಗೂ ಶೇರ್ ಮಾಡಿರಿ ನಂದು ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆದರೆ. ಮತ್ತು ಒಳ್ಳೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಾನು ಏನು ಹೇಳ್ಬೇಕನ್ನೋದು ಗೊತ್ತಾಗೋಲ್ದು. ನಿಮ್ಮ ಜೊತೆ ಮಾತಾಡ್ತೀನಲ್ಲ, ಅದು ಏನು ಮಾತಾಡೋದು ಅನ್ನೋದು ಗೊತ್ತಾಗಲ್ರಿ ಫ್ರೆಂಡ್ಸ್. ಈಗ ನಂದು ಬ್ಲಾಗ್ ನೋಡ್ರಿ, ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ಬೇಜಾರಾದರೆ ಸ್ಕಿಪ್ ಮಾಡಿರಿ, ಹಾಗೇನಿಲ್ಲ. ನಂದು ಹೇಳೋದಿರ್ತೈತೆ, ನಾನು ಹೇಳ್ತೀನಿ, ಸ್ಕಿಪ್ ಮಾಡಬೇಡ್ರಿ ನೋಡ್ರಿ ಅಂಥೇಳಿ. ಮತ್ತು ಎಲ್ಲರಿಗೂ ಖುಷಿ ಆಗಿದ್ರೆ ಅದು ಯಾರು ಹೇಳೋದೇ ಬೇಕಾಗಿಲ್ಲ, ತಾನೇ ಇದು ಮಾಡ್ಕೊತಾರೆ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದೇ ಎಷ್ಟೇ ಎಲ್ಲ ಎಲ್ಲರೂ ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ ಅಲ್ಲಿದ್ದು ನೋಡಿ ಬ್ಲಾಗ್ ನಂದು. ಮತ್ತು ಇವತ್ತಿನ ನಾನು ಈಗ ಬ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಅದು ಮುಂದೆ ನೋಡ್ರಿ ನನಗೆ ಯಾರು ಏನು ಅಂದ್ರ ಅಂಥೇಳಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಮಾತಾಡ್ಕೊಂತ ನಿಂದ್ರೆ ಅದು ಟೈಮೇ ಗೊತ್ತಾಗಲ್ಲ ರೀ ಫ್ರೆಂಡ್ಸ್. ಈಗ ಬ್ಲಾಗ್ ಸ್ಟಾರ್ಟ್. ಚವಾನ್ ಈಗ ಬಂದ್ರಿ?
ಮನೆ ಮನೆ ಪೂಜೆ ಹಾಂ ರೀ ಅಮ್ಮ.
ಈಗ ಬಂದ್ರಿ? ನಾಷ್ಟ ಎಲ್ಲ ಆತು?
ಎಲ್ಲ ಆತು ನೋಡ್ರಮ್ಮ.
ಹ್ಞೂ, ಎಲ್ಲರೂ ಆರಾಮದಾರಲ್ಲ ಮನ್ಯಾಗ?
ಹಾಂ, ಆರಾಮ ನೋಡ್ರಮ್ಮ.
ಯಾಕೆ ಎರಡು ಮೂರು ದಿನ ಆತು ಬಂದೇ ಇಲ್ಲ, ಈಗ ಬಂದ್ರಿ?
ಏ ನಿಮ್ಮ ಭೇಟಿ ಆಗಿಲ್ಲಕ್ಕ, ನಾ ಬಂದಿನಿ ಬಿಜಾಪುರ ಸರ್ ಜೊತೆ ಮ- ಅಲ್ಲೇ ಅಡ್ಡಾಡತ್ತಿದ್ದೆ ರೀ.
Hi hello friends, blog start ಮಾಡೋಣ ಬರ್ರಿ. ಈಗ ನಾನು ಚಹಾ ಮಾಡ್ತಾಯಿದ್ದೀನಿ. ಈಗ ಈಗ ನೋಡಿ ಫ್ರೆಂಡ್ಸ್, ಚಹಾ ಮಾಡಿಂದ ನಾನು ಮತ್ತೆ ನೆಕ್ಸ್ಟ್ ಏನೇನು ಕೆಲಸ ಇದೆಯಲ್ಲ ತೋರಿಸ್ತೀನಿ ರೀ ನಿಮಗೆ, ನಾನು ಶೇರ್ ಮಾಡ್ಕೊತೀನಿ. ಚಹಾ ನಮಗೆ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರಿಗೂ ಚಹಾ ಅಂದರೆ ತುಂಬ ಪ್ರೀತಿ ಎಲ್ಲರಿಗೂ. ಬಟ್ ಸಕ್ಕರೆದು ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ. ನಾವು ಸ್ವಲ್ಪ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿ ನಾವು ಮಾಡ್ತೀವಿ. ಅಂದರೆ ಹಸ್ಬೆಂಡ್ಗೆ ಸ್ವಲ್ಪ ಸಕ್ಕರೆ ಇಷ್ಟ ರೀ, ಸ್ವಲ್ಪ ಶುಗರ್ ಜಾಸ್ತಿ ಇರ್ಬೇಕು ಅವ್ರಿಗೆ ಚಾಗೆ. ಮತ್ತು ಬೇರೆ ಸ್ವೀಟ್ ಯಾವ್ದು ತಿನ್ನೋಂಗಿಲ್ಲ. ಫ್ರಿಜ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ವೆಜಿಟೇಬಲ್ ಇದ್ದಿಲ್ಲ, ಹಸ್ಬೆಂಡ್ ತೊಗೊಂಬಂದರು. ಈಗೆಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಇಡಬೇಕು. ಟೈಮ್ ಇದ್ದರೆ ಎಲ್ಲ ತೋರಿಸ್ತೇನೆ ರೀ ಏನು ತಂದಾರ ಅಂಥೇಳಿ. ಅದೆಲ್ಲ ತರಿಸ್ಕೊಂಡಿನಿ. ಮತ್ತು ಅಪ್ಪ ಬಂದಾರ ಭಾಂಡೆ ತಿಕ್ಕಂಥೇಳಿ. ಜಿಟಿ ಜಿಟಿ ಮಳೆ ಇದೆ, ಜೋರಿತ್ತು. ಈಗ ಒಂದು ಹತ್ತು ನಿಮಿಷ ಆಯಿತು, ಕಡಿಮೆ ಆಯಿತು ಸ್ವಲ್ಪ. ಈಗ ಅಕ್ಕ ಬಂದಾರ, ಎಲ್ಲ ಭಾಂಡೆ ಎಲ್ಲ ಕೊಟ್ಟೀನಿ ಅವ್ರಿಗೆ. ಅವ್ರಿಗೆ ಭಾಂಡೆ ತಿಕ್ಕಿಂದ ಸ್ವಲ್ಪ ಚಹಾ ಕೊಡೋದು. ಜಿಟಿ ಜಿಟಿ ಮಳೆಯಾಗ ಈಗ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಚಹಾ ಚಹಾ ಮಾಡ್ದಾಕತ್ತೀನಿ ನಾನು. ಈಗ ಎಗ್ ತಂದಿದ್ರು ಹಸ್ಬೆಂಡ್, ಮತ್ತಿದು ಖಾರಿ ತಂದಿದ್ರು. ಒಂಥರ ಬ್ಯಾಡ್ ಹ್ಯಾಬಿಟ್ಸ್ ರೀ, ಜಂಕ್ ಫುಡ್ ತಿನ್ನಬಾರ್ದು. ಬಟ್ ಏನು ಮಾಡಬೇಕು, ಬೇಕ್ರಿಯಿಂದ ತಂದಿದ್ರು ಹಸ್ಬೆಂಡ್ಗಿದು ಬೇಕ್ರಿ, ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ. ವೆಜಿಟೇಬಲ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಬಂದರು. ಎಲ್ಲ ತೆಗೆದು ಫ್ರಿಜ್ನಲ್ಲಿ ಇಡಬೇಕು. ಅದು ಏನು ತಂದಾರ ಅಂಥೇಳಿ ನಾನು ಆಮೇಲೆ ಶೇರ್ ಮಾಡ್ಕೊತೀನಿ. ಈಗ ಎಗ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡೀನಿ. ಈಗ ಆಪ ಬಂದಿದ್ದರು, ಅವ್ರಿಗೆ ಚಹಾ ಕೊಡೋಕೆ ಹೊಂಟೀನಿ ರೀ ಫ್ರೆಂಡ್ಸ್ ನಾನು. ಈಗ ಅವ್ರಿಗೆ ಚಹಾ ಕೊಟ್ಟಿಂದ ಭಾಳ ಅಂದರೆ ಭಾಳ ಕೆಲಸ ಇದಾವೆ ಇವತ್ತು. ಈಗ ನೋಡಿ ಫ್ರೆಂಡ್ಸ್, ಈಗ ಚಹಾ ಕೊಡಾಕತ್ತೀನಿ ಅವ್ರಿಗೆ. ಅವ್ರೇನಂದರು, ಪಾಪ ನಾನು ಸ್ವಲ್ಪ ಕುಡಿತಾರೆ ಅಂತ ಹೇಳಿ ಸ್ವಲ್ಪ ಕೊಟ್ಟಿದ್ದೆ. ಅವ್ರು ಚಾನ ಕುಡ್ದು ಬಂದಿಲ್ಲ ಅಂತ್ರಿ ಇವತ್ತು. ಹಾಗಾಗಿ ನಾನು ಸ್ವಲ್ಪ ಚಹಾ ಮತ್ತು ಖಾರಿ ಕೊಟ್ಟೆ, ಅದ್ರ ಮೇಲೆ ಹಾಕ್ಕೊಂಡು ಕುಡೀರಿ ಅಂಥೇಳಿ. ಈಗ ಇದು ಎಗ್ ತೊಗೊಂಬಂದಿದ್ರು, ಈ ಥರ ಎಗ್ ಮೇಲೆ ಈ ಥರ ಕಾಣಿಸ್ತಾ ಇದೆ, ಹಾಗಾಗಿ ನಮ್ಗೆ ಭಾಳ ಬೇಜಾರಾಯ್ತು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕು. ಈ ಟಿಪ್ಸ್ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಎಲ್ಲ ಎಗ್ಗೆಲ್ಲ ಕ್ಲೀನ್ ಆಗಿಬಿಡ್ತಾವೆ. ಅದು ತೋರಿಸ್ತೀನಿ ಯಾವ ಥರ ಮಾಡ್ಬೇಕಂಥೇಳಿ. ಈಗ ನಾನು ಆಮ್ಲೆಟ್ ಮಾಡಾಕತ್ತೀನಿ ಹಸ್ಬೆಂಡ್ಗೆ. ಬ್ರೇಕ್ಫಾಸ್ಟಿಗೆ ಅವ್ರಿಗೆ ಚಪಾತಿ ಜೊತೆ ಬ್ರೆಡ್ ಜೊತೆ ತಿಂದ್ಕೊತಾರೆ ಆರಾಮಾಗಿ. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕಿ ಉಪ್ಪ ಉಪ್ಪು ಇಲ್ಲಾಂದರೆ ವಿನೆಗರ್ ಹಾಕಿ ಈ ಥರ ಇಡ್ರಿ ಒಂದು ಐದು ನಿಮಿಷ ಇಲ್ಲಾಂದರೆ ಹತ್ತು ನಿಮಿಷ, ಕ್ಲೀನ್ ಆಗಿಬಿಡ್ತಾವೆ ಎಗ್.
ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ, ಇಷ್ಟ ಆಗ ಇಷ್ಟನೂ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಈಗ ಆಮ್ಲೆಟ್ ಮಾಡಾಕತ್ತೀನಿ ನೋಡಿರಿ. ಪ್ಲೇನಾಗಿ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಎರಡು ಒಂದು ಒಂದೆರಡು ಎಗ್, ಸ್ವಲ್ಪ ಖಾರ ಪುಡಿ, ಚಿಲ್ಲಿ ಪೌಡ್ರ್. ಸಿಂಪಲ್ ಬಟ್ ಸೂಪರಾಗಿ ಟೇಸ್ಟಿ ಆಗುತ್ತಾ. ಈ ಥರ ಮಾಡಿರಿ ನೀವು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಎಗ್ಗಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಒಂದು ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಬಿಡೋದು. ಮಾಡಿ ಈ ಥರ ಆಮ್ಲೆಟ್ ಮಾಡಿದರೆ ರುಚಿಯಾದ ಬ್ರೇಕ್ಫಾಸ್ಟಿಗೆ ರುಚಿ ರುಚಿಯಾದ ಆಮ್ಲೆಟ್ ಸ್ಟಾರ್ಟ್ ಮಾಡೋದು. ಈಗ ಸ್ವಲ್ಪ ಹೊರಗೆ ಹೋಗಿ
ಜಿಟಿ ಜಿಟಿ ಮಳೆ ನೋಡ್ಬೋದು ನೀವು, ಸಣ್ಣಾಗಿ ಮಳೆ ಸ್ಟಾರ್ಟ್ ಆಗಿದೆ. ಈಗ ಟೈಮ್ ಬರೀ ಎಷ್ಟಾಗಿತ್ತಪ್ಪ ಅಂದರೆ ಹತ್ತುವರೆ ಆಗಿದೆ. ಅಂದರೆ ನೋಡಿ ಫ್ರೆಂಡ್ಸ್, ಮೋಡ ಎಷ್ಟು ಕಪ್ಪಾಗಿ ಕಾಣಿಸ್ತಾ ಇದೆ. ಒಂಥರ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ ಈ ಥರ ಮೋಡ ಇದ್ದರೆ.
ಅಲ್ವಿರೋದು ಸೋಫಾ ಕವರೆಲ್ಲ ಒಗ್ದು ಹಾಕಿದ್ದೆ. ಅಂದರೆ ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ಈಗ ತಗೊಂಬಿಡ್ಬೇಕೆಲ್ಲ. ನೋಡ್ಬೋದು ನೀವು ಮಳೆ. ಮನಿ ಪ್ಲ್ಯಾಂಟ್ ಇದು ಅಂತೂ ನನಗೆ ಭಾಳ ಅಂದರೆ ಭಾಳ ಇಷ್ಟ. ಎಷ್ಟು ಸೂಪರಾಗಿದೆ ನೋಡ್ರಿ, ಮಾಶಾಲ್ಲ. ಅಲ್ವೆರಾದಿದು ಇದು ಒಂದು ಮಳೆ ನೋಡ್ರಿ ಫ್ರೆಂಡ್ಸ್, ಸಣ್ಣಾಗಿ ಸ್ಟಾರ್ಟ್ ಆಗಿದೆ ಕೆಲಸ ಸ್ಟಾರ್ಟಿಂಗ್. ಚಹಾ ಎಲ್ಲ ಕುಡಿದ್ರು ಹಾಗೆ ಇಟ್ಟೋಗ್ಯಾರ, ಎಲ್ಲ ತಗೊಂಡು ಒಳಗಡೆ. ಅದು ಕತ್ಲಾರಿ, ಲೈಟೇ ಹಾಕಿಲ್ಲ ನಾನು.
Three hours later.
ಈಗ ನಾನು ಚೊಂಗೆ ಮಾಡ್ತಾಯಿದ್ದೀನಿ ಬಿಸಿ ಬಿಸಿ. ಇದು ಮಮ್ಮಿ ಸ್ವಲ್ಪ ಹೂರ್ಣ ಕೊಟ್ಟಿದ್ರು, ಡ್ರೈ ಹೂರ್ಣ ಸ್ವೀಟ್. ಹಾಗಾಗಿ ಇದಕ್ಕೆ ಸ್ವಲ್ಪ ನಾವು ಚೊಂಗೆ ಮಾಡಿಕೊಂಡು ಈ ಥರ ಸ್ವಲ್ಪ ಮೇಲೆ ಹಾಕಿ ಸೊ ಹೂರ್ಣ ಎಂಜಾಯ್ ಮಾಡ್ತೀನಿ. ಈಗ ಲಂಚಿಗೆ ಅಂಥೇಳಿ ನಾನು ಮಾಡಾಕತ್ತೀನಿ ಫ್ರೆಂಡ್ಸ್. ಮತ್ತು ಬೆಳಗ್ಗೆ ನಾನು ಇದು ಮಾಡಿದ್ದೆ ರೀ, ಏನು ಏನಂತಾರೆ ಅದಕ್ಕೆ ಹೇಳೋಕೆ ಬರೋವಲ್ದು ನೋಡಿರಿ ಫ್ರೆಂಡ್ಸ್, ಇಷ್ಟು ಜಲ್ದಿ ಮರ್ತ್ಬಿಟ್ಟೀನಿ. ಇದು ಈಗನ ಬರ್ತಾಯಿಲ್ಲ, ಏನಪ್ಪ ನೋಡಿರಿ ಫಸ್ಟ್ ನೀವು. ಪರಾಠ ಮಾಡಿದ್ದೆ ನೆನಪಾತು ನೋಡಿರಿ, ಪರಾಠ ಮಾಡಿದ್ದೆ ತೋರಿಸ್ತೀನಿ ಅದು. ಈಗ ಚೊಂಗೆ ಎಲ್ಲ ಮಾಡ್ಕೊತೀನಿ ಒಂದೊಂದು ಚೊಂಗೆ. ಇದು ಎಲ್ಲ ಕೆಲಸ ಮಾಡ್ತೀವಲ್ರಿ, ಒಟ್ಟು ಏನನ್ನೋದು ನೆನಪಾಗಲ್ಲ, ವಯಸ್ಸವ್ರು ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಟಿ ವಿ ಸೌಂಡ್ ಮಕ್ಕಳದು ಬರ್ತಾಯಿತ್ತು, ಹಾಗಾಗಿ ನಾನು ಸ್ವಲ್ಪ ಮ್ಯೂಟ್ ಮಾಡೀನಿ. ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ಚೊಂಗೆ ಎಲ್ಲ ರೆಡಿ ಆಗ್ತಾವೆ. ಬಿಸಿ ಬಿಸಿ ಚೊಂಗೆ, ಜಿಟಿ ಜಿಟಿ ಮಳೆ, ಬಿಸಿ ಬಿಸಿ ಚೊಂಗೆ ಎಲ್ಲ ಬಿಸಿ ಬಿಸಿ ಇರ್ಬೇಕು ರೀ, ತಂಪು ಇರುತ್ತಲ್ಲ ಅವಾಗ ಸ್ವಲ್ಪ ಬಿಸಿ ಬಿಸಿ ಊಟ ಮಾಡಿದ್ರೆ ಸ್ವಲ್ಪ ತೃಪ್ತಿ.
ಹಂಗೆ ತೃಪ್ತಿ ಸಾರಿ. ಈಗ ನೋಡಿ ಫ್ರೆಂಡ್ಸ್, ಚೊಂಗೆ ರೆಡಿ ಆಗ್ತಾಯಿದೆ, ನೋಡ್ಬೋದು ನೀವು. ನಮ್ಮ ಮಮ್ಮಿ ಮಾಡಿದ್ರಲ್ಲ ಅದೇ ಸ್ಟೆಪ್ ನಾನು ಫಾಲೋ ಮಾಡಾಕತ್ತೀನಿ. ಈಗೆಲ್ಲ ಆಯಿತು. ಈಗ ಸ್ವಲ್ಪ ತುಪ್ಪ ಹಚ್ಚಿ ಅದ್ರ ಮೇಲೆ ಸ್ವೀಟ್ ಹೂರ್ಣ ಡ್ರೈದು ಹಾಕಾಕತ್ತೀನಿ. ಕೊಟ್ಟಿದ್ರು ಮಮ್ಮಿ ಸ್ವಲ್ಪ ಎರಡು ಥರ ಮಾಡಿದ್ರಲ್ಲ ಅದು ಅದು ಸ್ವಲ್ಪ ಅದು ಸ್ವಲ್ಪ ಕೊಟ್ಟಿದ್ರು, ತೊಗೊಂಬಂದೀನಿ ನಾನು. ಅದೇ ಹಾಕಿ ಮಮ್ಮಿ ಕೊಟ್ಟಿದ್ದೆಲ್ಲ ಖಾಲಿ ರೀ, ತಿಂದು ಖಾಲಿ ಮಾಡಿಬಿಟ್ಟಿವಿ. <laughs> ಈಗ ನೋಡಿ ಫ್ರೆಂಡ್ಸ್, ಇದು ರೆಡಿ ಅದು ಚೊಂಗೆ, ಬಿಸಿ ಬಿಸಿ ಚೊಂಗೆ. ಭಾಳ ನೆನಪಾಗ್ತಾಯಿತ್ತು ಅದು ಮಮ್ಮಿ ಮಾಡಿಕೊಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ನಾನು ಸ್ವಲ್ಪ ಟ್ರೈ ಮಾಡಿದೆ, ಚೆನ್ನಾಗಿ ಬಂತ್ರಿ. ಈಗ ನೋಡಿ ಫ್ರೆಂಡ್ಸ್, ಈಗ ನಾನು ಇದು ಮಾಡಿಂದ ಮತ್ತು ಪರಾಠ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ್ದೆ ಮಕ್ಕಳಿಗೆ, ಅದು ತೋರ್ಸೋಕ್ಕಾಗಿಲ್ಲ, ಅರ್ಜೆಂಟ್ ಮೇಲೆ ಇರ್ತಲ್ಲ, ರೆಡಿ ಮಾಡೋದು ಎಲ್ಲ ಇರ್ತಲ್ಲ, ಹಾಗಾಗಿ ನಾನು ಫುಲ್ ರೆಸಿಪೀಸ್ ತೋರಿಸಿಲ್ಲ. ಮೊದಲೇ ನಾನು ಶೇರ್ ಮಾಡೀನಿ. ಬೇಕಾದರೆ ಆಲೂ ಪರಾಠ ರೆಸಿಪಿ ನೀವು ಹಿಂದಿನ ವಿಡಿಯೋದಲ್ಲಿ ಹೋಗಿ ಜಲ್ದಿ ಹೋಗಿ ಬೇಕಾದರೆ ನೋಡ್ಕೋರಿ ಫ್ರೆಂಡ್ಸ್ ನೀವು. ಈಗ ನೋಡಿ ಫ್ರೆಂಡ್ಸ್, ಆಲೂ ಪರಾಠ ಸೂಪರಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ ಮನ್ಯಾಗ. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ ಆಲೂ ಪರಾಠ, ಎಲ್ಲ ಮಕ್ಕಳು ಅಷ್ಟೇ ಭಾಳ ಇಷ್ಟಪಡ್ತಾರೆ ಆಲೂ ಪರಾಠ ಅಂದರೆ. ಬಿಸಿ ಬಿಸಿ ಆಲೂ ಪರಾಠ ಮತ್ತು ಚೊಂಗೆ ಮತ್ತು ಅನ್ನ ಬೇಳೆ ಮಾಡಿದ್ದೆ ನಾನು, ಅದ್ರ ಜೊತೆ ಎಂಜಾಯ್ ಮಾಡ್ತೀವಿ ಲಂಚ್ ನಾವು. ಈ ಥರ ನಂದು ಲಂಚ್ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ನಂದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊತೀನಿ. ಬಟ್ ಇವತ್ತು ಫುಲ್ ರೆಸಿಪಿ ನನಗೆ ತೋರ್ಸೋಕ್ಕಾಗಿಲ್ಲ ಬ್ಲಾಗ್ನಲ್ಲಿ. ಊರ್ಲಿಂದ ಬಂದಿಂದ ಸಾಕಷ್ಟು ಕೆಲಸ ಆಗಿಬಿಡುತ್ತೆ ನಂದು, ನೋಡ್ಬೋದು ನೀವೇ. ಹಾಗಾಗಿ ಇವತ್ತು ಶೇರ್ ಮಾಡಿಕೊಂಡೆ. ನಾಳೆದ ನಾಳೆ ಬ್ಲಾಗ್ನಲ್ಲಿ ಖಂಡಿತವಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಉಳ್ದೈತಿ ಇದು. ಏನೋ ಸ್ವಲ್ಪ ಪರಾಠ ಮಾಡ್ಕೊತೀನಿ, ಒಂದು ಐದಾರು ಪರಾಠ ಅದು ಬೆಳಗ್ಗೆ ಮಾಡಿದ್ವಲ್ಲ ತಿಂದ್ಬಿಟ್ಟಿದ್ವಿ, ಈಗ ಒಂದು ಐದಾರು ಆದವು ಅಷ್ಟೇ. ಪರಾಠ ಅಂದ್ಕೊಳ್ಳೆ ಬಾಯಾಗ ನೀರು ಬರ್ತ್ರಿ ಎಲ್ಲರಿಗೂ. ಬ್ರೇಕ್ಫಾಸ್ಟ್ನಲ್ಲಿ ಈ ಥರ ಪರಾಠ ಮತ್ತು ಇದ್ರ ಜೊತೆ ಮೊಸರು ಇದ್ದರೆ ನೋಡಿರಿ ಫ್ರೆಂಡ್ಸ್. ಈಗ ನಾವು ಎಲ್ಲರೂ ನಾಷ್ಟ ಮಾಡಾಕತ್ತಿ ಇದು ಸಾರಿ ಲಂಚ್ ಮಾಡಾಕತ್ತೀರಿ ಫ್ರೆಂಡ್ಸ್. ಬರ್ರಿ ಊಟ ಮಾಡಾಕತ್ತೀವಿ. ಬಿಸಿ ಬಿಸಿ ಪರಾಠ, ಬಿಸಿ ಬಿಸಿ ಚೊಂಗೆ, ಮೊಸರು, ಉಪ್ಪಿನಕಾಯಿ ಇರಬೇಕಿತ್ತು, ಬಟ್ ಅದು ಇಲ್ಲರಿ, ಏನು ಮಾಡ್ಬೇಕು ಸಾರಿ. ಹಾಗಾಗಿ ಅದು ಒಂದಿಲ್ಲ
Five minutes later.
ಇದ್ದೀನಿ. ಅದಕ್ಕಿಂತ ಮುಂಚೆ ಅದು ಮಾತು ಹೇಳಬೇಕಂದೆಲ್ಲ ಅದು ಹೇಳ್ತೀನಿ ರೀ. ಅದು ಏನಾಯ್ತಪ್ಪ ಅಂತಂದರೆ, ನಾನು ಟೂ ಡೇಸ್ ಊರಿಗೆ ಹೋಗಿದ್ದೆಲ್ಲ, ಹಾಗಾಗಿ ಬಾಜು ಮನೆಯವರು ನನ್ಗೆ ಮಾತಾಡ್ತಾಯಿದ್ರು, ಯಾವಾಗ ಬಂದ್ರಿ ಅಕ್ಕರ ಅಂತಂದ್ರೆ. ಇಲ್ಲರಿ, ಒಂದಿನ ನಾನು ಹೇಳಿಲ್ಲ ಅವ್ರಿಗೆ, ಎಲ್ಲರೂ ಹೋದರೆ ಹೇಳೋಗ್ತಿದ್ದೆ, ಅವತ್ತು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅವ್ರಿಗೆ ಹೇಳಿಲ್ಲ ನಾನು. ಅವ್ರು ಬಂದಿಂದ ಮಾತಾಡಿದ್ರು, ಅವ್ರು ನೋಡಿದ್ರಂತೆ ಎಲ್ಲಿ ಹೋಗ್ಯಾರ ಇವರು ಒಟ್ಟು ಹೇಳಿಲ್ಲ ಅಂತ ಅಂದ್ಕೊಂಡ್ರಂತೆ. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ ಮೊನ್ನೆ ಊರಿಗೆ, ಮಮ್ಮಿ ಊರಿಗೆ. ಅವರು ಬಂದಿಂದ ನಂಗೆ ಕೇಳಿದ್ರು, ಯಾಕ್ರಿ ಹೇಳಿಲ್ಲ, ಸಿಟ್ಟಾಗಿರ ಮೇಲೆ ಅಂತಂದರು. ಹಾಗೇನಿಲ್ಲ ರೀ, ಸ್ವಲ್ಪ ಅರ್ಜೆಂಟ್ ಇತ್ತು ಹಾಗಾಗಿ ಹೋಗಿ ಅಂತಂದೆ ನಾನು. ಅಂದಿಂದ ಅವ್ರಿಗೆ ಹೇಳಿಲ್ಲ ಅಂತ ಹೇಳಿ ಒಂಥರ ಬೇಜಾರಾಗ್ಬಿಟ್ಟೈತಂತೆ, ನೀವು ಹೋಗಿರಿ ಒಟ್ಟು ಮನ್ಸನ್ನ ಹತ್ತಿಲ್ಲ ನಮ್ಗೆ, ನೀವು ಹೋಗಿದ್ದಕ್ಕೆ ನಮ್ಗೆ ಇದು ಭಾಳ ಅಂದರೆ ಭಾಳ ಬೇಜಾರಾತ್ರಿ ಅಂತಂದರು. ನಾ ನಾನಂದೆ, ನೀವು ಹೋದಾಗ ಹಿಂಗಾಗುತ್ತೆ ನೋಡಿರಿ, ಊರಿಗೆ ಹೋಗ್ತಾರಲ್ಲ ನನಗೂ ಬೇಜ ಬೇಜಾರಾಗುತ್ತೆ ಅಂತಂದೆ. ನಾವು ಹೋಗಿ ಹೋಗಿ ಅಂಥೇಳಿ ಒಟ್ಟು ಅವ್ರಿಗೆ ಮನ್ಸು ಇದು ಎಲ್ಲೇನೋ ಟೈಮ್ ಪಾಸನ ಆಗಿಲ್ಲ ಅಂತ್ರಿ. ಅವ್ರು ನನಗೆ ಮಾತಾಡಿದರೆ ಸ್ವಲ್ಪ ಖುಷಿ ಆಗ್ತಾರೆ ಅವರು. ಹಾಗಾಗಿ ಭಾಳ ಇದು ಮಾಡ್ಕೊಂಡ್ರಂತೆ. ನಮ್ಗಂತೂ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈ ಥರನೂ ಫ್ರೆಂಡ್ಸ್ ಇರ್ತಾರೆ, ಮಾ ನಾವು ಮಾತಾಡಿಲ್ಲ ಅಂದ್ರೆ ಒಂಥರ ಆಗುತ್ತೆ ಅಂಥೇಳಿ ಅಂದರು. ಭಾಳ ಅಂದರೆ ಭಾಳ ನನ್ಗೆ ಖುಷಿ ಆಯಿತು. ಇದೇ ಥರ ಪ್ರೀತಿ ಎಲ್ಲರ ಜೊತೆ ಹೀಗೆ ನಾವು ಪ್ರೀತಿಯಿಂದ ನಮ್ಮ ರಿಲೇಟಿವ್ಸ್ ಆಗಲಿ, ಬೇರೆಯವರಾಗಲಿ, ಮತ್ತು ಹೊರಗಿನವರಾಗಲಿ, ಮತ್ತು ಅವ್ರು ನೋಡಿದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಏನಿಲ್ಲ, ಪಕ್ಕದ ಮನೆಯವರು ನಮ್ಗೆ ನೋಡಿ ನಾನು ಒಂದೇ ದಿನ ಊರಿಗೆ ಹೋಗಿದ್ದೇನೆ ಅಂತ ಹೇಳಿ ಹೋಗಿನಂತ ಹೇಳಿ ಅವ್ರ ಮನಸ್ಸೇ ಹತ್ತಿಲ್ಲಂತ್ರಿ ಅವ್ರದ್ದು. ಹಾಗಾಗಿ ಒಂಥರ ಬೇಜಾರು ಮಾಡ್ಕೊಂಬಿಟ್ಟಿದ್ರಂತೆ. ಮತ್ತು ನಂಗೆ ಫೋನ್ ಮಾಡಿದ್ರೆ, ಇಲ್ಲರಿ ನಮ್ಮ ಮಮ್ಮಿ ಊರಿಗೆ ಬಂದೀನಿ ಅಂತಂದೆ ನಾನು. ಹೌದೇನ್ರಿ, ಜಲ್ದಿ ಬರ್ರಿ ಅಂತಂದರು. ಆಯ್ತು ತಗೋರಿ ಅಂತಂದೆ ನಾನು. ನನ್ಗೆ ಭಾಳ ಖುಷಿ ಆಯ್ತು ರೀ ಅವ್ರು ಹಿಂಗೆ ಅಂದಿದ್ದಕ್ಕೆ ನನಗೂ ಭಾಳ ಖುಷಿ ಆಯ್ತು. ಯಾವಾಗಲೂ ಅಂದಿದ್ದಿಲ್ಲ, ಯಾಕೆ ನೀನು ಮೊನ್ನೆ ಹಂಗೆ ಆತಂತ ಅವ್ರಿಗೆ. ಹಂಗಿಂದ ಆಯ್ತು ತಗೊಳ್ರಿ ಅಂಥೇಳಿ. ಮತ್ತು ಏನಾರ ಚಿಕ್ಕ ಫಂಕ್ಷನ್ ಇದ್ರೆ ನಾವು ಊರಿಗೆ ಹೋದರೆ ಸ್ವಲ್ಪ ಬೇಜಾರು ಮಾಡ್ಕೊತಾರೆ ಅವರು. ಹಂಗೆ ನನಗೂ ಖುಷಿ ಆಯ್ತು ಆ ಮಾತು ಕೇಳಿ. ಇದೇ ನೋಡಿರಿ ನಾನು ಇಷ್ಟಕ್ಕೆ ನಾನು ಟೈಟಲ್ ಹಾಕಿದ್ದೆ. ಅಂದರೆ ಎಲ್ಲರೂ ಪ್ರೀತಿಲಿಂದ ಎಲ್ಲರ ಜೊತೆ ಈ ಥರ ಪ್ರೀತಿಲಿಂದ ಇರಲಿ, ರಿಲೇಟಿವ್ಸ್ ಇರಲಿ, ಹೊರಗ್ನವ್ರು ಇರಲಿ, ಯಾರಾರು ಇರಲಿ, ಅವ್ರ ಜೊತೆ ನಾವು ಖುಷಿಯಾಗಿದ್ದರೆ ಎಷ್ಟು ಖುಷಿ ಆಗುತ್ತೆ. ಅವ್ರು ಹೇಳಿದರು ಇಷ್ಟು ಮಾತು ನನ್ಗೆ ಭಾಳ ಅಂದರೆ ಭಾಳ ಖುಷಿ ಆಯ್ತು ರೀ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಎಲ್ಲರೂ ಇದೇ ಥರ ಪ್ರೀತಿಲಿಂದ ಇದ್ದರೆ ಎಲ್ಲರೂ ಚಲೋ ಆಗುತ್ತೆ. ನಾವು ಅದೇ ಇಟ್ಕೊಂಡು ಮನ್ಸೊಳಗೆ ಇಟ್ಕೊಂಡು ಅದು ಇದು ಮಾತಾಡ್ಕೊತ ಇದು ಮಾಡಿದರೆ ಏನು ಉಪಯೋಗ ಇಲ್ಲ. ಈ ಥರ ಎಲ್ಲರೂ ಹ್ಯಾಪಿಯಾಗಿ ಎಲ್ಲರೂ family ಒಳಗೆ ಮತ್ತು ಎಲ್ಲ ರಿಲೇಟಿವ್ಸ್ ಒಳಗೆ ಪಕ್ಕದ ಮನೆಯವ್ರ ಜೊತೆ ಎಲ್ಲರ ಜೊತೆ ಖುಷಿಯಾಗಿದ್ದರೆ ಖುಷಿ ಅನ್ಸುತ್ತೆ, ಹೌದಿಲ್ಲ ರೀ ಫ್ರೆಂಡ್ಸ್? ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. Okay friends, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಮತ್ತು ಕ್ಲಿಕ್ ಮಾಡೋದು ಮರಿಬೇಡ್ರಿ, ಚಾನಲ್ಗೆ ಒಂದು ಲೈಕ್ ಮಾಡೋದು ಮರಿ ಸಾರಿ ಮರಿಬೇಡ್ರಿ. <laughs> ನೋಡಿರಿ ಫಾಸ್ಟ್ ಮಾತಾಡ್ತೀನಲ್ಲ, ಹಿಂಗೆ ಆಗ್ತಾವೆ. ಮತ್ತು ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ ನೆಕ್ಸ್ಟ್ ರೆಸಿಪಿ ಜೊತೆ. ಒಳ್ಳೆ ರೆಸಿಪಿನೂ ಸಿಗುತ್ತಾ, ಒಳ್ಳೆ ಬ್ಲಾಗ್ನೂ ಸಿಗುತ್ತಾ. ಇದೇ ಥರ ಅಕ್ಕನಿಗೆ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಅಕ್ಕನಿಗೆ ಪ್ರೀತಿ ತೋರಿಸ್ತಾ ಇರ್ರಿ. ಓಕೆ ಫ್ರೆಂಡ್ಸ್, ನಮಸ್ತೆ.